ನಮಸ್ತೆ ಏಂಜಲ್ಸ್. ನಾವಿವತ್ತು ಈ ಜೂನ್ ತಿಂಗಳಲ್ಲಿ ಸಿಕ್ಸ್ ಸಿಕ್ಸ್ ಪೋರ್ಟಲ್ ಬರುತ್ತೆ, ಆರನೇ ತಾರೀಕು ಆರನೇ ತಿಂಗಳು. ಇದು ಸಾಕಷ್ಟು ಮಹಾಲಕ್ಷ್ಮಿ ಎನರ್ಜಿಯನ್ನು, ಶುಕ್ರದೇವರ ಎನರ್ಜಿಯನ್ನು ಭೂಮಿಗೆ ತಂದುಕೊಡುತ್ತೆ. ಆಗ ಒಂದಷ್ಟು ಗ್ರಹಗಳಿಂದ ಮತ್ತು ದೇವ ದೇವತೆಗಳ ಲೋಕದಿಂದ ಎನರ್ಜಿ ಭೂಮಿ ಕಡೆಗೆ ಹರಿದು ಬರೋದಿರುತ್ತೆ. ಇಂತಹದ್ದು ಪ್ರತಿ ತಿಂಗಳು ಬರುತ್ತೆ. ನಾವು ಎಷ್ಟನೇ ತಿಂಗಳಲ್ಲಿ ನೋಡ್ತೀವಿ ಆ ಡೇಟಿಗೆ ಸರಿಯಾಗಿ ನಾವು ಇದನ್ನು ಗಮನಿಸ್ತಾ ಹೋಗ್ಬೋದು ಈ ಪೋರ್ಟಲ್ನ. ಈಗ ನಾವು ಏಂಜಲ್ಸ್ಗಳ, ದೇವರುಗಳ, ದೇವತೆಗಳ ಕೃಪೆಯಿಂದ ಈ ಸಿಕ್ಸ್ ಸಿಕ್ಸ್ ಪೋರ್ಟಲಲ್ಲಿ ನಮ್ಮೊಳಗಡೆ ಮತ್ತು ನಮ್ಮ ಜೀವನದಲ್ಲಿ ಏನು ಧನಾತ್ಮಕವಾದ ಬದಲಾವಣೆ ಬರ್ತಾ ಇದೆ, ದೇವತೆಗಳು ತರ್ತಾ ಇದ್ದಾರೆ ಅನ್ನೋದನ್ನು ಗಮನಿಸೋಣ. ಮತ್ತು ನಾವು ನಮ್ಮೊಳಗಡೆ ಯಾವ ಶಕ್ತಿಯನ್ನು ಜಾಗೃತ ಮಾಡ್ಕೋತಾ ಇದ್ದೀವಿ ಅನ್ನೋದನ್ನು ಗಮನಿಸೋಣ. ಇದು ನೋಡಿ, ಇದು ಲೈಫ್ ಫ್ಲವರ್ ಅಂತ ಕರೀತಾರೆ. ಈ ಪಿರಮಿಡ್ಡು ನಿಮಗಿಷ್ಟ ಆದರೆ ನಿಮ್ಮ ಜೀವನಕ್ಕೆ ಎಲ್ಲ ರೀತಿಯಿಂದನೂ ಶಕ್ತಿ ತುಂಬುವಂತಹ ಪಿರಮಿಡ್ಡು. ಇದು ಇಷ್ಟ ಆದರೆ ಪೈಲ್ ನಂಬರ್ ಒನ್. ಇದು ಶ್ರೀಚಕ್ರ, ಮೇರುಚಕ್ರ ಇದೆ, ಮತ್ತು ಯೂನಿವರ್ಸಲ್ ಎನರ್ಜಿಯನ್ನು ಹೇಳ್ಕೊಳ್ಳುವಂಥ ಈ ಕಾಯಿಲ್ ಇದೆ. ಇದು ಬಂದು ನಮ್ಮ ದೇಹದಲ್ಲಿ ಮೇರು ಚಕ್ರದ ಆಕಾರದಲ್ಲಿ ನಾವು ಶ್ರೀಚಕ್ರವನ್ನು ನಮ್ಮ ದೇಹದಲ್ಲೇ ಕಾಣಬಹುದು. ಇಲ್ಲಿ ಈ ಪಿರಮಿಡ್ ನಿಮ್ಗೆ ಇಷ್ಟ ಆದರೆ ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದು ಪೈಲ್ ನಂಬರ್ ಟೂ, ಇದು ಪೈಲ್ ನಂಬರ್ ಒನ್ ಆಗಿರುತ್ತೆ. ನಾವಿವಾಗ ಪೈಲ್ ನಂಬರ್ ಒನ್ ರೀಡಿಂಗನ್ನು ಶುರು ಮಾಡೋಣಂತೆ. ಒಟ್ಟಿಗೆ ನಾವಿವತ್ತು ಯಾವ ದೇವತೆಗಳ ಕೃಪೆ ನಮ್ಮ ಮೇಲಿದೆ ಅಂತ ಗಮನಿಸೋಣ. ಯಾವ ಏಂಜಲ್ಸ್ ಬರ್ತಾರೆ, ಯಾವ ಕೃಪೆ ಬರುತ್ತೆ, ಎಲ್ಲನೂ ಎಲ್ಲ ರೀತಿಯಲ್ಲೂ ಗಮನಿಸೋಣ. ಹೃದಯಪೂರ್ವಕವಾಗಿ ಪ್ರಾರ್ಥನೆ ಮಾಡ್ತಾ ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ಗೆ ಜೂನಲ್ಲಿ ನಿಮ್ಮ ಜೀವನದಲ್ಲಿ ಏನು ಹೊಸ ತಿರುವು ಬರ್ತಾ ಇದೆ ಅನ್ನೋದನ್ನು ಗಮನಿಸೋಣ. ಇದು ಪೈಲ್ ನಂಬರ್ ಒನ್, ಇದು ಪೈಲ್ ನಂಬರ್ ಟು. ಈಗ ಪೈಲ್ ನಂಬರ್ ಒನ್ನನ್ನು ಗಮನಿಸ್ತಾ ಇದ್ದೀವಿ.
ಮನಸ್ಫೂರ್ತಿಯಾಗಿ ಬೇಡ್ಕೋತಾ ಇದ್ದೀರಾ, ನಾವು ಅದನ್ನು ಗಮನಿಸ್ತಾ ಹೋಗೋಣ. ಈಗ ನಾವು ತಿಳ್ಕೊತಾ ಹೋಗೋಣ. ಈ ಸಿಕ್ಸ್ ಸಿಕ್ಸ್ ಪೋರ್ಟಲಲ್ಲಿ ನಮ್ಮ ಅಂತಃಪ್ರಜ್ಞೆಯಲ್ಲಿ ಯಾವ ಶಕ್ತಿ ಜಾಗೃತವಾಗ್ತಾ ಇದೆ, ನಾವು ಏನನ್ನು ತಂದ್ಕೋತಾ ಇದ್ದೀವಿ, ಭಗವಂತ ಅದರ ಜೊತೆಗೆ ನಮ್ಮಲ್ಲಿ ಏನು ಧನಾತ್ಮಕ ಶಕ್ತಿಯನ್ನು, ಬದಲಾವಣೆಗಳನ್ನು ನಮ್ಮಲ್ಲಿ ತರ್ತಾ ಇದ್ದಾನೆ ಅನ್ನೋದು. ಅಂದರೆ ನಾವು ಯೋಚನೆ ಮಾಡೋ ರೀತಿ ಆಗ್ಬೋದು, ಬದುಕೋ ರೀತಿ ಆಗ್ಬೋದು, ನಮ್ಮನ್ನು ನಾವು ಯಾವ ರೀತಿ ಸರಿ ಮಾಡ್ಕೋತಾ ಇದ್ದೀವಿ ಅಂತ. ಇದು ಪೈಲ್ ನಂಬರ್ ಒನ್ ಹೇಳಿದ್ದೀನಿ. ಇದರ ಕಾರ್ಡನ್ನು ಈಗ ರೀಡ್ ಮಾಡ್ತಾ ಇದ್ದೀವಿ. ಇದು ಫೋರ್ ಆಫ್ ಪೆಂಟಿಕಲ್ಸ್ ಅಂತ ಬಂದಿದೆ. ಅಂತಂದರೆ ಅರ್ತ್ ಎನರ್ಜಿಯನ್ನು ತೋರಿಸ್ತಾ ಇದೆ ಇದು. ಮತ್ತು ಕೈಯಲ್ಲಿ ಆರಾಮವಾಗಿ ಈ ವ್ಯಕ್ತಿ ಕೂತಿರೋದು, ನೆಮ್ಮದಿಯಾಗಿ ಹಣವನ್ನು ಗಳಿಸಿ ಕೂತಿರೋವಂಥ ವ್ಯಕ್ತಿ. ಆ ತಲೆಯ ಮೇಲೇನೂ ಪಾದಗಳ ಕೆಳಗೇನು ಮತ್ತು ಕೈಯಲ್ಲೂ ನೀವು ಗಮನಿಸ್ತಾ ಇದ್ದೀರಾ. ಅಂದರೆ ಸಂಪೂರ್ಣವಾಗಿ ಎಲ್ಲ ರೀತಿಯ ಸಂತೋಷವನ್ನು, ಸುಖವನ್ನು ಹೊಂದುವಂಥ ತಿಂಗಳು ಅಂತ ಹೇಳಬಹುದು. ಒಳ್ಳೆ ಪ್ರೋಗ್ರೆಸ್ ಇದೆ, ಒಳ್ಳೆಯ ಶಕ್ತಿ ಇರುತ್ತೆ, ದೆ ಹಣ ಇದೆ, ಒಳ್ಳೆಯ ಸ್ಥಾನ ಇದೆ, ಒಳ್ಳೆಯ ಜಾಗದಲ್ಲಿ ನೀವು ನೆಲೆಸಿದ್ದೀರಾ ಅಂದಮೇಲೆ ಈ ಎನರ್ಜಿ ನಿಮ್ಮಲ್ಲಿ ಹರಿಲೇಬೇಕು. ಹಾಗಾಗಿ ಒಳ್ಳೆಯ ಪವರನ್ನು ಮತ್ತು ನೆಲೆ ನಿಲ್ಲುವಂತಹ ಒಂದು ಭದ್ರವಾದ ನೆಲೆಯನ್ನು ನೀವು ಕಾಣ್ಕೊತಾ ಇದ್ದೀರಾ ಈ ತಿಂಗಳಲ್ಲಿ ಅನ್ನೋದು ಬರ್ತಾ ಇದೆ. ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ನಿಮ್ಮೊಳಗಡೆ ಭದ್ರವಾದ ನೆಲೆಯನ್ನು, ಅಂದರೆ ಮನೆಯನ್ನು ಚೇಂಜ್ ಮಾಡಿ ಹೊಸ ಮನೆಗೆ ಹೋಗುವಂಥದ್ದು, ಸ್ವಂತ ಮನೆಗೆ ಹೋಗುವಂಥದ್ದು, ಅಥವಾ ಎಲ್ಲ ಅನುಕೂಲಗಳಿರುವಂತಹ ಸ್ಥಳಕ್ಕೆ ಹೋಗಿ ನೀವು ಸೆಟ್ಲಾಗುವಂಥದ್ದು. ಹಣವನ್ನು ಉಳಿಸ್ತಿದ್ದೀರಾ, ನಿಮ್ಮ ಸೆಕ್ಯೂರಿಟಿಯನ್ನು ನೋಡ್ಕೋತಾ ಇದ್ದೀರಾ, ನಿಮ್ಮ ಫ್ಯಾಮಿಲಿದು, ನಿಮ್ಮ ಸುತ್ತಮುತ್ತಲಿನ ನಿಮ್ಮ ಆರಾಮನ್ನು ನೋಡ್ಕೊಳ್ಳುವಂಥ ಅವಕಾಶವನ್ನು ನೀವು ಜಾಸ್ತಿ ಹೊಂದುತ್ತಾ ಇದ್ದೀರಾ ಅಂತ ಹೇಳ್ಬೋದು. ನೀವು ಎಲ್ಲ ಭಯಗಳಿಂದ ಮತ್ತು ಈ ಕಂಟ್ರೋಲ್ ಇರುತ್ತೆ ಈ ಸಮಾಜದಲ್ಲಿ ಅಥವಾ ಫ್ಯಾಮಿಲಿಯಲ್ಲಿ ಎಲ್ಲರ ಕಂಟ್ರೋಲಿಂದ ಹೊರಗಡೆ ಬರ್ತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ನಿಮ್ಮ ಅಂತಃಪ್ರಜ್ಞೆ ಅಥವಾ ಹೃದಯ ಭಗವಂತನನ್ನು ಆರಾಧಿಸೋದಕ್ಕೆ ಶುರು ಮಾಡಿದೆ. ಈಗಾಗಲೇ ನೀವು ಧ್ಯಾನ ಮಾರ್ಗಕ್ಕೆ ಬಂದಿದ್ದೀರಾ, ಭಗವಂತನನ್ನು ಆರಾಧಿಸ್ತಾ ಇದ್ದೀರಾ, ನಂಬ್ತಾ ಇದ್ದೀರಾ. ಹಾಗಾಗಿ ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ ಅದು ಸರಿಯಾದ ದಾರಿಯನ್ನು ನಿಮಗೆ ತೋರಿಸುತ್ತೆ ಅಥವಾ ನೀವು ನಡೀತಾ ಇರೋ ದಾರಿ ಸರಿಯಾಗಿದೆ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಮತ್ತು ಈಗಲ್ ಈಗಲ್ ಬಂದಿದೆ ಕಾರ್ಡು. ಇದು ನೀವು ಯಾವುದು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ, ಅನುಕೂಲ ಆಗ್ಬೋದು, ಏನೇ ಆಗಿರಬಹುದು, ಅದನ್ನು ದೊಡ್ಡ ಮಟ್ಟದಲ್ಲಿ ಗಮನಿಸಬೇಕು. ಅದನ್ನು ಅಂದರೆ ವಿಸ್ತಾರವಾಗಿ ಅಗಾಧವಾಗಿ ಗಮನಿಸಬೇಕು. ಅದನ್ನು ಸಣ್ಣ ವಿಷಯ ಆದರೂ ಕೂಡ ಅದರ ಬಗ್ಗೆ ನೀವು ಕೂಲಂಕುಷವಾಗಿ ವಿಶ್ಲೇಷಿಸಬೇಕು, ಅರ್ಥ ಮಾಡ್ಕೋಬೇಕು, ಅದರ ಲಾಭವನ್ನು ಪಡ್ಕೋಬೇಕು ಅಂತ ಬರ್ತಾ ಇದೆ. ನಿಮ್ಮೊಳಗಡೆ ಇರುವಂತಹ ಅನುಚಿತವಾದ ನಂಬಿಕೆಗಳನ್ನು ಬಿಡುಗಡೆ ಮಾಡಿ. ಹಳೆಯದಾದ ಎಲ್ಲ ಭಾವನೆಗಳು ನಿಮ್ಮೊಳಗಡೆ ಏನಿತ್ತು, ಓ ಇದು ಇಷ್ಟೇ ನನ್ನ ಮಿತಿ, ಇದಿಷ್ಟೇ ನನ್ನ ಕೈಲಿ ಮಾಡೋಕ್ಕಾಗೋದು ಅಂತ ನೀವು ನಿಮ್ಮನ್ನು ಕಟ್ಟಾಕೊಂಡಿದ್ರಲ್ಲ, ಆದ್ದರಿಂದ ಹೊರಗಡೆ ಬನ್ನಿ. ನಿಮ್ಮ ಕೈಲಿ ಅಗಾಧವಾದದ್ದನ್ನು ಸಾಧಿಸುವ ಶಕ್ತಿ ಇದೆ ಅನ್ನೋದನ್ನು ನಿಮ್ಮ ಏಂಜಲ್ಸ್, ಆಸ್ಟ್ರಲ್ ಮಾಸ್ಟರ್ಸ್ ತಿಳ್ ತಿಳಿಸ್ತಾ ಇದ್ದಾರೆ. ನಾನು ಎಲ್ಲ ನಕಾರಾತ್ಮಕ ನಂಬಿಕೆಗಳನ್ನು ಹೊರಹಾಕಲು ಬಯಸುತ್ತೇನೆ. ನನ್ನ ಹೊಸ ಈಗಿನ ಆಲೋಚನೆಗಳು ಸಕಾರಾತ್ಮಕವಾಗಿದೆ, ಆಶಾದಾಯಕವಾಗಿದೆ ಅಂತ ಹೇಳ್ಕೋಬೇಕು ಅನ್ನೋದು ಬರ್ತಾ ಇದೆ. ಇಲ್ಲಿ ನಾವು ಯಮನನ್ನು ಗಮನಿಸ್ತಾ ಇದ್ದೀವಿ. ಹಾಗಂದ ಮಾತ್ರಕ್ಕೆ ನಾವು ಸಾವಿನ ಅಂಚಲ್ಲಿದ್ದೀವಿ, ಸಾವನ್ನು ಗಮನಿಸ್ತಾ ಇದ್ದೀವಿ ಅನ್ನುವಂಥದ್ದು ಕೆಟ್ಟ ಭಾವನೆ ಅಲ್ಲ. ಇದು ನಮ್ಮಲ್ಲಿ ಹೊಸಯ ಹೊಸ ಬೆಳವಣಿಗೆಯನ್ನು ತಂದುಕೊಡುತ್ತೆ. ಅಂದರೆ ದೊಡ್ಡ ಮಾರ್ಪಾಡನ್ನು ತಂದುಕೊಡೋ ಅಂಥದ್ದು, ಏಳಿಗೆ ಯಶಸ್ಸನ್ನು ತಂದುಕೊಡೋ ಅಂಥದ್ದು ಕಾರ್ಡಾಗಿರುತ್ತೆ ಇದು. ಮತ್ತು ನೀವು ಕರೆಕ್ಟಾದ ಧರ್ಮ ಮಾರ್ಗದಲ್ಲಿ ನೀವು ಆ್ಯಕ್ಷನನ್ನು ತಗೊಂಡ್ರೆ, ಧರ್ಮ ಮಾರ್ಗದಲ್ಲಿ ನಡೆದ್ರೆ ನಿಮಗೆಲ್ಲನೂ ಒಳ್ಳೆಯದೇ ಆಗುತ್ತೆ, ಅಥವಾ ಧರ್ಮ ಮಾರ್ಗದಲ್ಲಿ ನಡೀತಾ ಇದ್ದೀರಾ ಅನ್ನೋದನ್ನು ತೋರಿಸುತ್ತೆ. ಮತ್ತು ಎಲ್ಲ ಭಯದಿಂದ ಮತ್ತು ಹುಟ್ಟು ಸಾವಿನ ಭಯದಿಂದ ನೀವು ಹೊರಗಡೆ ಬರ್ತಾ ಇದ್ದೀರಾ, ಮುಕ್ತರಾಗ್ತಾ ಇದ್ದೀರಾ ಅನ್ನೋದನ್ನು ತಿಳಿಸ್ತಾ ಇದೆ.
ನೀವು ಜೀವನದಲ್ಲಿ ಒಂದು ಅದ್ಭುತವಾದ ತೀರ್ಮಾನವನ್ನು ತಗೊಂಡು ಮುನ್ನಡೀತಾ ಇದ್ದೀರಾ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದೆ. ಹಾಗೂ ಇದು ನೋಡಿ, ಇಲ್ಲಿ ಪ್ರೋಗ್ರೆಸ್ ಅಂತ ಹೇಳ್ಬೋದು. ಇಲ್ಲಿ ಫೋರ್ ಇದೆ, ಇಲ್ಲಿ ಫೈವ್ ಇದೆ. ನೀವು ಈ ಸಿಚುಯೇಷನ್ನಿಂದ, ಅಂದರೆ ಈ ಮನಸ್ಥಿತಿಯಿಂದ ಇದಕ್ಕೆ ಬದಲಾಗಿದ್ದಾಗಿದೆ. ಇಲ್ಲಿ ಫೈವ್ ಆಫ್ ಕಪ್ಸ್ ಅಂತಿದೆ. ಇದು ಭಾವನೆಗಳ ವಾಟರ್ ಏನ ಎಲಿಮೆಂಟನ್ನು ಸೂಚಿಸುತ್ತೆ. ಇದು ನಿಮ್ಮೊಳಗಡೆ ಸಾಕಷ್ಟು ಧೈರ್ಯವನ್ನು, ಈ ನಾವು ಈ ಜಾಗದಲ್ಲಿ ಅಂದರೆ ಸೊಂಟದಿಂದ ಕೆಳಗಡೆ ಭಾಗದಲ್ಲಿರುವಂತಹ ಜಾಗದಲ್ಲಿ ನಾವು ಶುಕ್ರದೇವರನ್ನು ಗಮನಿಸ್ತೀವಿ. ಮತ್ತು ನಮ್ಮ ಹೊಟ್ಟೆಯ ಮೇಲಿನ ಜಾಗದಲ್ಲಿ ನಾವು ಅಂದರೆ ಅನಾಹತದಲ್ಲಿ ಮಹಾಲಕ್ಷ್ಮಿಯನ್ನು ಗಮನಿಸ್ತೀವಿ. ಅವರ ಇಬ್ಬರ ಎನರ್ಜಿ ನಿಮ್ಮಲ್ಲಿ ಹರಿತಾ ಇದೆ. ನಿಮಗೆ ಸಕ್ಸಸ್ಸನ್ನು, ಏಳಿಗೆಯನ್ನು, ಸಂತೋಷವನ್ನು ತಂದುಕೊಡ್ತಾ ಇದೆ. ಅದನ್ನು ನೀವು ಗಮನಿಸ್ತೀರಾ ಅನ್ನೋದನ್ನು ತಿಳಿಸ್ತಾ ಇದೆ. ಇಷ್ಟು ದಿವಸ ಆದಂತಹ ಯಾವುದೇ ಫೇಲ್ಯೂರ್ ಆಗ್ಬೋದು, ಯಾವುದೇ ಬೇಜಾರಾಗ್ಬೋದು, ಎಲ್ಲವನ್ನು, ಯಾವುದೇ ಲಾಸ್ ಆಗ್ಬೋದು, ಎಲ್ಲವನ್ನು ಬಿಟ್ಟು ಮುಂದೆ ಹೋಗ್ತಾ ಇದ್ದೀರಾ. ನೀವು ಒಳ್ಳೆಯ ಕಡೆ ನಡೀತಾ ಇದ್ದೀರಾ, ನಿಮ್ಮ ಜರ್ನಿ ಒಳ್ಳೆಯ ಕಡೆ ನಡೀತಾ ಇದೆ ಅನ್ನೋದನ್ನು ತೋರಿಸ್ತಾ ಇದ್ದಾರೆ. ಸಾಕಷ್ಟು ಸ್ವತಂತ್ರತೆ ನಿಮಗೆ ಬರ್ತಾ ಇದೆ. ಕಳ್ಕೊಂಡಿರೋದನ್ನೆಲ್ಲ ಗಳಿಸುವಂಥ ಶಕ್ತಿ ಬರ್ತಾ ಇದೆ, ಐಡಿಯಾಗಳು ಬರುತ್ತೆ. ನೀವು ಇಷ್ಟು ದಿವಸ ಮನಸ್ಸಲ್ಲಿ ಯಾವುದನ್ನ ದೊಡ್ಡದು ಅಂತ ವಿಸ್ತಾರ ಮಾಡಿ ಅದನ್ನು ನೋಡ್ತಾ ಯೋಚನೆ ಮಾಡ್ಕೊಂಡು ಅಳ್ತಾ ಇದ್ರಿ, ಅದನ್ನೆಲ್ಲ ನಿಲ್ಲಿಸ್ತಾ ಇದ್ದೀರಾ ಅಂತ ಬರ್ತಾ ಇದೆ. ನಿಮ್ಮ ಅಂತಃಪ್ರಜ್ಞೆ ಅಥವಾ ನಿಮಗೋಸ್ಕರ ಏನು ಭಗವಂತ ರೂಪಿಸಿದಾನೆ ಜೀವನದಲ್ಲಿ ಅದನ್ನು ನೀವು ಒಪ್ಕೋಬೇಕು ಅನ್ನೋದು ಬರ್ತಾ ಇದೆ. ನೀವು ಯಾವಾಗ ಮನಸ್ಫೂರ್ತಿಯಾಗಿ ಭಗವಂತನ ಆ ನಿಲುವನ್ನು, ಅವನ ತೀರ್ಮಾನವನ್ನು ಒಪ್ಕೊಂಡು ಬದುಕ್ತೀರಾ, ಅದು ಆ ಆ ರೀತಿ ನಡೆಯಕ್ಕೆ ಹೋಗ್ತೀರಾ, ಆಗ ಅದು ಸರಿಯಾದ ಮಾರ್ಗವಾಗಿರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಮೂನ್ ಕಾರ್ಡ್ ಬರ್ತಾ ಇದೆ. ನೀವು ನಿಮ್ಮ ಅಂತಃಪ್ರಜ್ಞೆಯನ್ನು ಸಂಪೂರ್ಣವಾಗಿ ಜಾಗೃತಗೊಡ್ಕೋತಾ ಇದ್ದೀರಾ, ಜಾಗೃತ ಮಾಡ್ಕೋತಾ ಇದ್ದೀರಾ, ಜಾಗೃತ ಆಗ್ತಾ ಇದೆ ಈ ಸಿಕ್ಸ್ ಸಿಕ್ಸ್ ಎನರ್ಜಿಲಿ. ಅದರ ಜೊತೆಗೆ ನೀವು ನೀವು ನಿಮ್ಮ ಅಂತಃಪ್ರಜ್ಞೆಯ ಮಾತುಗಳನ್ನು ಆಲಿಸೋದ್ರಲ್ಲಿ ಜಾಸ್ತಿ ಗಮನ ಕೊಡ್ತಾ ಇದ್ದೀರಾ. ಆ ಶಕ್ತಿ, ಆ ಅತೀಂದ್ರಿಯ ಶಕ್ತಿ ನಿಮ್ಮಲ್ಲಿ ಜಾಸ್ತಿ ಆಗ್ತಿದೆ ಅಂತ ತಿಳಿಸ್ತಾ ಇದ್ದಾರೆ. ನೀವು ಇದನ್ನು ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಈ ನಾವು ದೇಹಕ್ಕೆ ಸಂಬಂಧಪಟ್ಟ ಹಾಗೆ ಪಂಚೇಂದ್ರಿಯಗಳನ್ನು ಜಾಗೃತ ಮಾಡಿಕೊಂಡ್ರೆ ಒಳಗಡೆ ಇರುವಂತಹ ಸೂಕ್ಷ್ಮೇಂದ್ರಿಯಗಳು ಜಾಗೃತವಾಗುತ್ತೆ. ಸೂಕ್ಷ್ಮ ಶರೀರದಲ್ಲಿರುವ ಇಂದ್ರಿಯಗಳು ಅನ್ನೋದು ನಾನು ನಿಮಗೆ ಧ್ಯಾನದಲ್ಲಿ ಎಷ್ಟೋ ಸರ್ತಿ ಹೇಳಿದ್ದೀನಿ.
ಆ ಇದರಲ್ಲಿ ನಾವು ಒಳ್ಳೆಯ ಗಾನವನ್ನು ಕೇಳಿಸ್ಕೊಳ್ಳೋದು, ಆ ಮ್ಯೂಸಿಕನ್ನು ಕೇಳೋವಂಥದ್ದು, ಉನ್ನತ ಲೋಕಗಳ ಮಾತುಗಳನ್ನು ಬೇ ಅಂದರೆ ಈ ಕಿವಿಯಲ್ಲಿ ಯಾರೋ ಮಾತಾಡ್ದಾಗುತ್ತೆ. ಮತ್ತು ಆಸ್ಟ್ರಲ್ ಮಾಸ್ಟರ್ಸು ಲೋಕಗಳಿಂದ ಹಾಡನ್ನು ಕೇಳೋ ಅಂಥದ್ದಾಗ್ಬೋದು, ಮ್ಯೂಸಿಕ್ ಏನೋ ಕೇಳೋ ಅಂಥದ್ದಾಗ್ಬೋದು, ಓಂಕಾರವನ್ನು ಕೇಳೋ ಅಂಥದ್ದಾಗ್ಬೋದು. ಇಂತಹ ಧನಾತ್ಮಕ ಕಂಪನಗಳು ನಿಮ್ಮ ಸುತ್ತಲೂ ನಡೆಯುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನಿಮಗೆ ಸೂರ್ಯದೇವರ ಅನುಗ್ರಹ ಬಂದಿದೆ. ಸೂರ್ಯದೇವರು ನಿಮ್ಮ ಜೀವನದಲ್ಲಿ ಬರ್ತಾ ಇದ್ದಾರೆ. ಒಂದು ದೊಡ್ಡದಾದ ಜಡ್ಜ್ಮೆಂಟು, ತೀರ್ಮಾನವನ್ನು ತಗೊಂಡು ಮುಂದುವರಿತಾ ಇದ್ದೀರಾ. ಇಲ್ಲ ಇದಾದಮೇಲೆ ಇಲ್ಲಿ ಬರ್ತಾ ಇರೋದ್ರಿಂದ, ತೀರ್ಮಾನ ತಗೊಂಡಿದ್ದಾದಮೇಲೆ ನೀವು ಇಲ್ಲಿ ಬರ್ತಾ ಇದ್ದೀರಾ ಅಂತ ಅನ್ನೋದ್ರಿಂದ ಜೀವನದಲ್ಲಿ ತುಂಬ ಬಹಳ ದೊಡ್ಡದಾದ ಏಳಿಗೆಯನ್ನು, ಯಶಸ್ಸನ್ನು ಕಾಣೋದನ್ನು ಇಲ್ಲಿ ಸೂರ್ಯದೇವರು ನಿಮಗೆ ತೋರಿಸ್ತಾ ಇದ್ದಾರೆ. ನಿಮ್ಮ ಸ್ಟೇಟಸ್ ಆಗ್ಬೋದು, ಮತ್ತು ನಿಮ್ಮ ವಂಶದ ಹೆಸರಾಗ್ಬೋದು, ಎಲ್ಲನೂ ಒಂದು ಒಳ್ಳೆಯ ಲೆವೆಲ್ಗೆ ಹೋಗ್ತಾ ಇದೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನೀವು ನಿಮ್ಮನ್ನು ಪ್ರೀತಿಸಿ, ನಿಮ್ಮ ಸುತ್ತ ಇರುವಂತಹ ಪ್ರತಿಯೊಂದನ್ನು ಪ್ರೀತಿಸಿ. ಹೇಗೆ ಭಗವಂತ ಸೂರ್ಯ ಪ್ರತಿಯೊಬ್ಬರಿಗೂ ಸಮನಾಗಿ ಬೆಳಕನ್ನು ಕೊಡ್ತಾನೆ, ಬಿಸಿಲನ್ನು ಕೊಡ್ತಾನೆ, ಆ ಶಾಖವನ್ನು ಹರಡ್ತಾನೆ. ಕೆಟ್ಟವರು ಒಳ್ಳೆಯವರು, ಇದು ಬೇಡ, ಇದು ಕೆ ಇದು ಇದು ಅಂತ ನೋಡಿದಿರ, ಆ ರೀತಿಯಲ್ಲಿ ನೀವು ಸೇವೆಯನ್ನು ಸಲ್ಲಿಸಿ ಒಳ್ಳೆಯದಾಗುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಆ ರೀತಿ ಬದುಕಿ ಅನ್ನೋದನ್ನು. ನಿಮಗೆ ಸ್ವತಂತ್ರತೆ ಸಿಗ್ತಾ ಇದೆ. ಎಲ್ಲ ಕಾಯಿಲೆಗಳಿಂದ, ಅಂದರೆ ವಿಟಮಿನ್ ಡಿ ಕೊರತೆ ಇರ್ಬೋದು, ಆ ಥರದ್ದು ಸೂರ್ಯನಿಗೆ ಸಂಬಂಧಪಟ್ಟ ಚರ್ಮ ಕಾಯಿಲೆಗಳು, ಅದರಿಂದ ನಿಮಗೆ ಮುಕ್ತಿ ಸಿಗ್ತಾ ಇದೆ. ಅಂದರೆ ಒಂದು ಒಳ್ಳೆ ಔಷಧ ಸಿಗ್ಬೋದು, ಅಥವಾ ಮೇಲಾಗ್ತಿದೆ ಕೃಪೆಯಿಂದ, ಸೂರ್ಯನ ಕೃಪೆಯಿಂದ ಅಂತ ಬರ್ತಾ ಇದೆ. ಆಮೇಲೆ ನಿಮಗೆ ಮರ್ಯಾದೆ, ಗೌರವ, ಆ ಸ್ಥಾನಕ್ಕೆ ಕೊಡೋವಂಥ ಜನ ನಿಮ್ಮ ಸುತ್ತ ಇರ್ತಾರೆ, ಆ ಸ್ಥಾನಕ್ಕೆ ನೀವು ಹೋಗ್ತಾ ಇದ್ದೀರಾ ಅನ್ನೋದು ಇಲ್ಲಿ ತಿಳಿಸ್ತಾ ಇದ್ದಾರೆ. ಈ ಜೂನಿನ ಈ ಎನರ್ಜಿಯನ್ನು ನೀವು ಗಮನಿಸ್ತಾ ಇದ್ದೀರಾ, ಸಿಕ್ಸ್ ಸಿಕ್ಸ್ ಪೋರ್ಟಲ್ನ ಎನರ್ಜಿಯನ್ನು. ಇದು ನಿಮಗೆ ಸಂಪೂರ್ಣವಾಗಿ ನಿಮ್ಮೊಳಗಡೆ ನಿಮ್ಮ ಅಂತಃಪ್ರಜ್ಞೆಯ ಜ್ಞಾನವನ್ನು ಹೆಚ್ಚಿಸ್ತಾ ನೀವು ನಾದಗಳೊಂದಿಗೆ ನಿಮ್ಮನ್ನು ಗುಣಪಡಿಸ್ಕೋತಾ ಇದ್ದೀರಾ. ನಿಮಗೆ ಈ ಕಷ್ಟಗಳ ದಿನಗಳಿಂದ ಒಳ್ಳೆಯ ದೇವರು ಭಗವಂತ ನಿಮಗೆ ಒಳ್ಳೆಯ ತೀರ್ಮಾನವನ್ನು ಕೊಟ್ಟು ಸೂರ್ಯ ಜೀವನದಲ್ಲಿ ಬೆಳಗುವಂಥ ಸಮಯಕ್ಕೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನೆಲ್ಲ ಮಂಗಳಮಯವಾಗಿರುತ್ತೆ ಅನ್ನೋದನ್ನು ಇಲ್ಲಿ ಗಮನಿಸ್ತಾ ಇದ್ದೀವಿ. ಇಷ್ಟು ಫೈಲ್ ನಂಬರ್ ಒನ್ನ ರೀಡಿಂಗ್ ಆಗಿತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದ.
ನಮಸ್ತೆ ಏಂಜಲ್ಸ್, ಈಗ ನಾವು ಪೈಲ್ ನಂಬರ್ ಟೂ ಅನ್ನು ಗಮನಿಸ್ತಾ ಇದ್ದೀವಿ. ಪೈಲ್ ನಂಬರ್ ಟೂ ಅವ್ರಿಗೆ ಹಾಕಿರುವಂತಹ ಪಿರಮಿಡ್ ಇದಾಗಿದೆ. ಇದು ಲೈಫ್ ಕಾಯಿಲ್ ಎನರ್ಜಿಯನ್ನು ಸ್ವೀಕರಿಸಿ ನಿಮ್ಮೊಳಗಡೆ ತುಂಬುವಂಥದ್ದು. ಇದು ಮೇರು ಚಕ್ರ ಅಂತ ಹೇಳ್ಬೋದು. ಶ್ರೀಚಕ್ರದಲ್ಲಿ ಇದು ನಮ್ಮ ದೇಹದಲ್ಲೇ ಇದೆ. ಅದನ್ನು ನಾವು ಜಾಗೃತ ಮಾಡ್ಕೋಬೇಕು ಅನ್ನೋದು ನಾನು ಧ್ಯಾನದಲ್ಲಿ ಯಾವಾಗಲೂ ಹೇಳ್ತಾ ಇರ್ತೀನಿ. ಈಗ ನಾವು ಪೈಲ್ ನಂಬರ್ ಟೂನ ರೀಡ್ ಮಾಡ್ತಾ ಇದ್ದೀವಿ. ಈಗಾಗಲೇ ನಾನು ಕಾರ್ಡ್ಸನ್ನು ಶಫಲ್ ಮಾಡಿ, ಪ್ರೇಯರ್ ಮಾಡಿ, ಧ್ಯಾನ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ಏನು ಬರ್ತಾ ಇದೆ ಅನ್ನೋದನ್ನು ಭಗವಂತ ಜೂನ್ ತಿಂಗಳಲ್ಲಿ, ಈ ಜೂನ್ ತಿಂಗಳಲ್ಲಿ ನಾವು ಸಿಕ್ಸ್ ಸಿಕ್ಸ್ ಪೋರ್ಟಲನ್ನು ಗಮನಿಸ್ತೀವಿ. ಆ ಬದಲಾವಣೆಯನ್ನು ಪ್ರಕೃತಿಯಲ್ಲಿ ಗಮನಿಸ್ತೀವಿ. ಆ ಎನರ್ಜಿ ಹರಿಯೋದ್ರ ಬಗ್ಗೆ ನಾವು ಗಮನ ಕೊಡ್ತೀವಿ. ಆ ಎನರ್ಜಿ ಮತ್ತು ಆ ಭಗವಂತನ ಕೃಪೆ ನಮ್ಮೊಳಗಡೆ ಯಾವ ಶಕ್ತಿಯನ್ನು ಜಾಗೃತಗೊಳಿಸ್ತಾ ಇದೆ. ಅತೀಂದ್ರಿಯ ಶಕ್ತಿ ಆಗಬಹುದು, ಜ್ಞಾನದ ಶಕ್ತಿ ಆಗಬಹುದು, ಜೀವನದ ಉನ್ನತಿಯ ಶಕ್ತಿ ಆಗಬಹುದು. ಅದನ್ನು ಗಮನಿಸೋಣ. ಮತ್ತು ನಾವು ಹೊಸದನ್ನು ಇವಾಗ ನಮ್ಮ ಜೀವನದಲ್ಲಿ ಹೊಸದನ್ನು ಏನು ಮಾರ್ಪಾಡನ್ನು ತಂದ್ಕೋತಾ ಇದ್ದೀವಿ ಅನ್ನೋದನ್ನು ತಿಳ್ಕೊಳ್ಳೋಣ. ನಿಮ್ಮ ಮೇಲೆ ಈ ಸಿಕ್ಸ್ ಸಿಕ್ಸ್ ಪೋರ್ಟಲಲ್ಲಿ, ಅಂದರೆ ಸಿಕ್ಸ್ ಸಿಕ್ಸ್ ಅಂತಂದರೆ ನಿಮಗೆಲ್ಲ ಗೊತ್ತಿದೆ, ಸಿಕ್ಸ್ ನಂಬರ್ ಯಾವುದಕ್ಕೆ ಬರುತ್ತೆ? ಮಹಾಲಕ್ಷ್ಮಿಗೆ, ಶುಕ್ರ ದೇವರಿಗೆ ಬರುತ್ತೆ. ನೀವು ಆ ಎನರ್ಜಿಯನ್ನು ಗಮನಿಸ್ತೀರ. ಕಪಿಲ ಮಹರ್ಷಿಗಳು ಬಂದಿದ್ದಾರೆ. ಕಪಿಲ ಮಹರ್ಷಿಗಳು ಕೃಷ್ಣನ ಅವತಾರ ಅಂತ ನಾವು ಹೇಳಬಹುದು. ಅವರ ಏನು ಗೈಡೆನ್ಸ್ ಇದೆ ಅನ್ನೋದನ್ನು ತಿಳ್ಕೊಳ್ಳೋಣ. ಮೊದಲಿಗೆ ತ್ರೀ ಆಫ್ ಕಪ್ಸ್ ಅಂತ ಬಂದಿದೆ. ನಾವಿಲ್ಲಿ ಗಮನಿಸಬಹುದು. ನಾವು ಈ ಸಂತೋಷವಾದ ಸನ್ನಿವೇಶದಲ್ಲಿ ಈ ಇವರೆಲ್ಲ ಇರೋದನ್ನು ಗಮನಿಸ್ತಾ ಇದ್ದೀರಾ. ಮತ್ತು ಒಟ್ಟಿಗೆ ಸೇರಿ ಇವಾಗ ಫ್ಯಾಮಿಲಿ ಮೆಂಬರ್ಸು ಒಟ್ಟಿಗೆ ಸೇರಿ ಖುಷಿಯಾಗಿರೋದನ್ನು ಗಮನಿಸ್ತಾ ಇದ್ದೀರಾ. ಇಂತಹ ದಿನಗಳು ಈ ಜೂನಲ್ಲಿ ನಿಮಗೆ ಬರೋದಿದೆ. ಯಾವುದೋ ಫಂಕ್ಷನ್ ನಡೆಯೋದಿದೆ ಅಥವಾ ಪಾರ್ಟಿಗೆ ಹೋಗೋದಿದೆ ಅಂತ ಹೇಳ್ಬೋದು. ಅಥವಾ ಸಂತೋಷದ ವಿಷಯ ಏನೋ ಒಂದು ನಿಮಗೆ ಗುರುಗಳ ಕೃಪೆ, ಈ ತ್ರೀ ಅನ್ನೋ ನಂಬರ್ ಇದೆ ನೋಡಿ, ಇದು ಗುರುಗಳನ್ನು ಸೂಚಿಸುತ್ತೆ. ಆ ಗುರುಗಳ ಕೃಪೆ, ನೀವು ಯಾರನ್ನ ಇಷ್ಟಪಡ್ತೀರಾ ಗುರುಗಳು, ನಿಮ್ಮ ಮಾರ್ಗದರ್ಶಕ ಗುರುಗಳು ಅಥವಾ ಶಿರಡಿ ಸಾಯಿನಾಥರು, ರಾಘವೇಂದ್ರ ಸ್ವಾಮಿಗಳು, ಯಾರೇ ಆಗಬಹುದು. ಇಲ್ಲಿ ಬೃಹಸ್ಪತಿ ಇದ್ದಾರೆ, ಗುರುಗಳ ಅಂದರೆ ದೇವತೆಗಳ ಗುರು ಇವರು. ಆ ಗುರುಗಳ ಕೃಪೆ ನಿಮ್ಮ ಮೇಲೆ ಆಗೋದಿದೆ ಇರೋದ್ರಿಂದ ನಿಮಗೆ ಜೂನಲ್ಲಿ ಎಲ್ಲ ರೀತಿಯಲ್ಲೂ ಶುಭ ಕಾರ್ಯಗಳು ನಡೆಯೋದಿದೆ, ಒಳ್ಳೆಯದಾಗೋದಿದೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಮತ್ತು ಜೀವನದಲ್ಲಿ ಹೊಸ ಹೊಸ ಐಡಿಯಾಗಳು, ಉದ್ಧಾರ ಆಗೋದಕ್ಕೋಸ್ಕರ ಹೊಸ ಹೊಸ ಐಡಿಯಾಗಳು ಬರೋದಿದೆ. ಒಳ್ಳೆಯ ಏಳಿಗೆಯನ್ನು ಕಾಣ್ತೀರಾ. ಆಮೇಲೆ ಇವಾಗ ಒಂದು ಏನನ್ನ ಮಾಡ್ತಾ ಇದ್ದೀವಿ ಅಂತಂದರೆ ಅದಕ್ಕೆ ಕಾಂಪಿಟೇಷನ್ ಇದ್ದೇ ಇರುತ್ತೆ. ಅದನ್ನು ಎದುರಿಸಿ ಒಳ್ಳೆಯ ಸಕ್ಸಸ್ಸನ್ನು ಪಡೆದುಕೊಳ್ಳುವಂಥ ಶಕ್ತಿ ನಿಮಗೆ ಗುರುಗಳು ಕೊಡ್ತಾ ಇದ್ದಾರೆ. ನೀವು ಯಾವಾಗ ಉನ್ನತ ದೇವತೆಗಳ ಜೊತೆಲಿ, ದೇವರ ಜೊತೆಲಿ ಮತ್ತು ಏಂಜಲ್ಸ್, ನಿಮ್ಗೆ ನೋಡಿ ಈ ಏಂಜಲ್ ಬಂದಿದ್ದಾರೆ, ಗಾರ್ಡಿಯನ್ ಏಂಜಲ್. ನಿಮ್ಮ ಗಾರ್ಡಿಯನ್ ಏಂಜಲ್ ನಿಮ್ಮ ಜೊತೆಲಿ ಇದ್ದಾರೆ ಅನ್ನೋದನ್ನು ಇಲ್ಲಿ ತೋರಿಸ್ತಾ ಇದ್ದಾರೆ. ನೀವೊಬ್ಬರೇ ಅಲ್ಲ, ನಿಮ್ಮ ಜೊತೆಲಿ ನಾನು ಇದ್ದೀನಿ ಅನ್ನೋ ಧೈರ್ಯನ ಕೊಡ್ತಾ ಇದ್ದಾರೆ ಗಾರ್ಡಿಯನ್ ಏಂಜಲು. ನೀವು ಯಾವಾಗ ಆರಾಮವಾಗಿ ನಂಬಿ, ಇವಾಗ ಈ ರೀಡಿಂಗ್ ನೋಡಿದ್ಮೇಲೆ ನೀವು ನಂಬಿಟ್ಟು ಇವ್ರ ಜೊತೆಲಿ ಧ್ಯಾನದ ಮೂಲಕ ಕನೆಕ್ಟ್ ಆದಾಗ ಆವಾಗ ನಿಮಗೆ ಸರಿಯಾದ ಮಾರ್ಗದರ್ಶನವನ್ನು ಕೊಡ್ತಾರೆ. ನೀವು ಯಾವ ರೀತಿ ಮುಂದುವರಿಬೇಕು, ಏನು ಮಾಡಬೇಕು ಮುಂದೆ ಅನ್ನೋದನ್ನು ನಿಮ್ಮ ಗುರುವಾಗಿ ನಿಮ್ಮ ಜೊತೆಯಲ್ಲಿ ನಿಂತು, ಗುರುವಾಗಿ ಏಂಜಲ್ಸ್ ಬರ್ತಾರೆ, ಮತ್ತು ಕೃಷ್ಣ ಬರ್ತಾನೆ, ಆಮೇಲೆ ಮಹಾಲಕ್ಷ್ಮಿ, ಪಾರ್ವತಿ, ಇವರೆಲ್ಲನೂ ಗುರುವಾಗಿಯೇ ಬರ್ತಾರೆ. ಕೆಲವು ಕೆಲವರ ರಾಶಿಗೆ ಇದಕ್ಕೆ ಗುರುವಾಗಿ ಬರುವಂಥದ್ದಿದೆ ನಿಮಗೆ. ಅದಕ್ಕೆ ಹೇಳ್ತಾ ಇದ್ದಾರೆ, ನೀವು ಆದಷ್ಟು ಮನಸ್ಸಿನಲ್ಲಿ ಭಯ ಅನ್ನೋದಿದ್ರೆ ಅದನ್ನು ತೆಗೆದುಹಾಕಿ ಸಂಪೂರ್ಣವಾಗಿ ನಿಮ್ಮ ಗುರುಗಳನ್ನು, ನಿಮ್ಮ ಗಾರ್ಡಿಯನ್ ಏಂಜಲನ್ನು ನಂಬಿ ಅಂತ ಬರ್ತಾ ಇದೆ. ಆಗ ನೀವು ಅಂದ್ಕೊಂಡಿರೋದು ಸರಿಯಾಗಿ ನಡೀತಾ ಹೋಗುತ್ತೆ. ಆವಾಗ ಸರಿಯಾದ ತೀರ್ಮಾನ ತಗೊಳ್ಳೋದಕ್ಕಾಗೋದು ಯಾವಾಗ ಗೊತ್ತಾ? ಭಯದಿಂದ ನಾವು ಹೊರಗಡೆ ಬಂದಾಗ, ನಮ್ಮಲ್ಲಿ ಸ್ಥಿರತೆ ಮೂಡಿದಾಗ, ನಮ್ಮಲ್ಲಿ ನಂಬಿಕೆ ಮೂಡಿದಾಗ ನಮ್ಮಲ್ಲಿ ಕರೆಕ್ಟಾಗಿರೋ ತೀರ್ಮಾನ ತಗೊಳ್ಳುವಂಥ ಶಕ್ತಿ ಬರುತ್ತೆ. ಅದಕ್ಕೆ ನೀವು ಹೇಳಬೇಕಾಗಿರೋದು, ನಾನು ನನ್ನ ಎಲ್ಲ ಭಯವನ್ನು ಹೊರಹಾಕುತ್ತೇನೆ ಮತ್ತು ನಂಬಿಕೆಯನ್ನು ಆಲಂಗಿಸಿಕೊಳ್ಳುತ್ತೇನೆ. ಸಂಪೂರ್ಣವಾಗಿ ನಂಬಿಕೆಯಿಂದ ಬದುಕೋದನ್ನು ಕಲ್ತ್ ಕಲ್ತ್ಕೊಳ್ಳಿ. ನೀವು ಒಬ್ಬರೇ ಅಲ್ಲ ಇರೋದು, ನಿಮ್ಮ ಜೊತೆಯಲ್ಲಿ ನಿಮ್ಮ ಗಾರ್ಡಿಯನ್ ಏಂಜಲ್ ಇದ್ದಾರೆ. ನೀವು ಯಾವುದೇ ಭಯ ಬೀಳುವ ಅವಶ್ಯಕತೆ ಇಲ್ಲ. ಅವ್ರ ಜೊತೆಲಿ ಕನೆಕ್ಟ್ ಆಗಿ, ಜೊತೆಗೆ ನಿಮ್ಮ ಗುರುಗಳ ಕೃಪೆ ಸದಾ ನಿಮ್ಮ ಮೇಲೆ ಇರುತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ.
ಇಲ್ಲಿಂದ ಇಲ್ಲಿಗೆ ಏಳಿಗೆಯನ್ನು ಕಾಣ್ತಾ ಇದ್ದೀವಿ. ಇಲ್ಲಿ ಮೂರನೇ ನಂಬರಿಂದ ನಾಲ್ಕನೇ ನಂಬರ್ಗೆ ಶಿಫ್ಟ್ ಆಗಿದೆ. ಅಂದರೆ ಒಂದು ನಿಮ್ಮ ಮನಸ್ಥಿತಿ ಆಗ್ಬೋದು, ನೀವು ಯೋಚನೆ ಮಾಡೋ ರೀತಿ ಆಗ್ಬೋದು. ಭಗವಂತ ನಿಮಗೆ ಯೋ ಈ ಒಳ್ಳೆಯ ಪಾಸಿಟಿವ್ ಎನರ್ಜಿಯನ್ನು ಕಳಿಸಿದ ತಕ್ಷಣ ನಿಮ್ಮಲ್ಲಾಗುವ ಬದಲಾವಣೆಗಳು ನಿಮ್ಮ ಏಳಿಗೆಯನ್ನು ತಂದುಕೊಡುತ್ತೆ. ನಾವು ನಮ್ಮ ಬುನಾದಿಯನ್ನು, ಅಂದರೆ ನಮ್ಮ ಜೀವನದ ಬುನಾದಿ, ನಾವು ಏನು ಮಾಡಬೇಕು ಅಂದ್ಕೊಂಡಿದ್ದೀವಿ ಅದನ್ನು ಬುನಾದಿಯನ್ನು, ಪಾಯವನ್ನು, ಅಡಿಪಾಯವನ್ನು ಗಟ್ಟಿಗೊಳಿಸ್ಕೋತಾ ಇದ್ದೀರಿ. ನೀವು ಅಂತಹ ಶಕ್ತಿಯನ್ನು ಗಮನಿಸ್ತೀರ ನಿಮ್ಮೊಳಗಡೆ. ನೀವು ನಿಮ್ಮ ಈಗ ಅರ್ಥಗೆ ನಾವು ಅರ್ಥಕ್ಕೆ ಕನೆಕ್ಟ್ ಆದಾಗ ಏನಾಗುತ್ತೆ, ನಮ್ಮ ಮೂಲಾಧಾರ ಚಕ್ರ ಸ್ಟ್ರಾಂಗ್ ಆಗುತ್ತೆ. ಅದೇ ರೀತಿಯಲ್ಲಿ ನೀವು ಜೀವನದಲ್ಲಾಗ್ಬೋದು, ಆಧ್ಯಾತ್ಮಿಕವಾಗ್ಬೋದು, ನೀವು ಒಂದು ಒಳ್ಳೆಯ ಸ್ಥಿರತೆ, ಘನತೆ, ದೃಢತೆಯನ್ನು ತಗೋತಾ ಇದ್ದೀರಾ, ಒಳ್ಳೆಯ ಶಕ್ತಿಯನ್ನು ಪಡ್ಕೊಂಡಿದ್ದೀರಾ ಗುರುಗಳಿಂದ, ನಿಮ್ಮ ಸ್ವಂತ ಏಂಜಲ್ಸಿಂದ ಅಂತ ತಿಳಿಸ್ತಾ ಇದ್ದಾರೆ. ಆಮೇಲೆ ನಿಮ್ಮಲ್ಲಿ ಹೌದು, ನಾನು ಸಂಪೂರ್ಣವಾದ ವ್ಯಕ್ತಿಯಾದೆ, ನಾನು ಎಲ್ಲವನ್ನೂ ಸಾಧಿಸಬಲ್ಲೆ, ನಾನು ಹೌದು, ನಾನು ಪರಿಪೂರ್ಣವಾದ ವ್ಯಕ್ತಿ ಅನ್ನುವಂತಹ ಮನಸ್ಥಿತಿ ನಿಮ್ಮೊಳಗಡೆ ಬರ್ತಾ ಇದೆ. ಅದನ್ನು ನಿಮ್ಮ ಗುರುಗಳು, ನಿಮ್ಮ ಏಂಜಲ್ ನೀವೊಬ್ಬರೇ ಅಲ್ಲ ಅನ್ನೋದನ್ನು ಸೂಚಿಸ್ತಾ ಇದ್ದಾರೆ. ಆಮೇಲೆ ಮನಸ್ಸು, ಮೆದುಳು ಎಲ್ಲನೂ ಶಾಂತವಾಗ್ತಾ ಇದೆ, ರಿಲ್ಯಾಕ್ಸ್ ಆಗ್ತಾ ಇದೆ. ಹೌದು, ನನ್ನ ಜೊತೆಗೆ ನಾನು ಒಬ್ಬನೇ ಅಲ್ಲ, ನನ್ನ ಜೊತೆಗಿನ್ನೂ ಇದ್ದಾರೆ, ದೇವತೆಗಳೇ ಇದ್ದಾರೆ ಅಂದಮೇಲೆ ನಾನು ಆರಾಮಾಗಿ ಎಲ್ಲನೂ ಸಕ್ಸಸ್ ಅಂದರೆ ಎಲ್ಲನೂ ಪಾಸಿಟಿವ್ ಆಗಿ, ಧನಾತ್ಮಕವಾಗಿ ಗಮನಿಸ್ತಾ ಎಲ್ಲ ಒಳಿಗೆ ಒಳ್ಳೆ ಏಳಿಗೆಯನ್ನು ಹೊಂದುತ್ತೀನಿ ಅನ್ನೋಂಥದ್ದು. ಜೊತೆಗೆ ನೀವು ಮೆಡಿಟೇಷನನ್ನು ಮಾಡೋಕ್ಕೆ ಶುರು ಮಾಡ್ತಾ ಇದ್ದೀರಾ, ಮತ್ತು ಅದರ ಮೂಲಕ ನೀವು ಗುರುಗಳನ್ನು, ಏಂಜಲ್ಸನ್ನು ಸಂಧಿಸೋದಕ್ಕೆ ಸಾಧ್ಯ ಅನ್ನೋದು ನಿಮ್ಮ ಅರಿವಿಗೆ ಬರ್ತಾ ಇದೆ. ಆ ಅದ್ರ ಮೂಲಕನೇ ಅವ್ರ ಜೊತೆಲಿ ನೀವು ಮಾತಾಡೋಕ್ಕಾಗೋದು ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇದೆ. ಅದರಿಂದ ಧ್ಯಾನ ಮಾಡೋದ್ರಿಂದ ಮತ್ತು ಮೌನವಾಗಿ ನಿಮ್ಮ ಅಂತಃಪ್ರಜ್ಞೆಯ ಮಾತುಗಳನ್ನು ಆಲಿಸೋದ್ರಿಂದ ನಿಮ್ಮೊಳಗ ನಿಮ್ಮೊಳಗಡೆ ಎಲ್ಲನೂ ಸಾಧ್ಯ ಆಗಿ ಎಲ್ಲ ಶಕ್ತಿಗಳು, ಎಲ್ಲನೂ ಪಡ್ಕೊಳ್ಳುವಂಥ ಶಕ್ತಿ ಏನೇನಿದೆ ನಿಮಗೆ, ಏನು ಅವಶ್ಯಕತೆ ಇದೆ, ಗುಣಗಳಾಗಬಹುದು, ಅದೆಲ್ಲ ನಿಮ್ಮಲ್ಲಿ ಬಂದು ಸೇರಿ ನೀವು ಅಂದ್ಕೊಂಡಿರೋ ಕೆಲಸ ಮುಕ್ಕಾಲು ಪಾಲು ನೈಂಟಿ ಪರ್ಸೆಂಟ್ ಈ ಮಂತಲ್ಲಿ ಆಗೋದಿದೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ನೀವು ಯಾವಾಗ ಧೈರ್ಯವಾಗಿ ಗುರುಗಳನ್ನು, ನಿಮ್ಮ ಏಂಜಲನ್ನು ನಂಬಿ ನಡೀತೀರಾ, ಆ ಧೈರ್ಯವಾಗಿ ಆ ಹೆಜ್ಜೆಯನ್ನು ಇಟ್ಟು ಮುಂದೆ ನಡೀತೀರಾ, ಆವಾಗ ನಿಮ್ಮ ಜೀವನದಲ್ಲಿ ಹೊಸ ಆಯಾಮವನ್ನು, ಹೊಸ ಲೋಕವನ್ನು ಮುಂದೆ ನೀವು ಕಾಣ್ತೀರಾ. ಹೊಸ ದಾರಿಯನ್ನು ಹುಡ್ಕೊಂಡು ಹೊರಟಿರುವ ನಿಮ್ಮಲ್ಲಿ ಮುಂದೆ ಒಳ್ಳೆಯ ಜೀವನ. ಈ ಈ ರೋಡನ್ನು ದಾಟಿ ನೆಕ್ಸ್ಟ್ ರೋಡ್ಗೆ ಹೋದಾಗ ಅಲ್ಲಿರುವಂತಹ ವಿಭಿನ್ನವಾದ ಎಲ್ಲವನ್ನು ನೋಡ್ತೀರಾ, ಗಮನಿಸ್ತೀರಾ, ಅಲ್ಲಿರುವಂಥ ಅನುಕೂಲಗಳನ್ನು ಗಮನಿಸ್ತೀರಾ, ಅಲ್ಲೆಲ್ಲ ಹೊಸ ಅನುಕೂಲಗಳು, ಹೊಸ ಸಾಧ್ಯತೆಗಳನ್ನು ಗಮನಿಸ್ತೀರಾ, ಅದು ನಿಮ್ಮದಾಗತ್ತೆ. ಹೊಸ ಲೋಕವನ್ನೇ ಗಮನಿಸ್ತೀರಾ ಅನ್ನೋದು ಇಲ್ಲಿ ಬರ್ತಾ ಇದೆ ನಿಮಗೆ. ಇಲ್ಲಿ ನೋಡಿ, ಫೈರ್ ಗಾರ್ಡಿಯನ್ ಬಂದಿದ್ದಾರೆ. ನೀವು ನಿಮ್ಮಲ್ಲಿರುವಂತಹ, ನೀವೇನು ಕಲ್ತಿದ್ದೀರಾ, ನಿಮ್ಮೊಳಗಡೆ ಏನು ಶಕ್ತಿ ಇದೆ ಅದನ್ನು ಗಮನಿಸಿ ಹೊರಗೆ ತನ್ನಿ. ನೀವು ಹೊಸ ಪ್ರಪಂಚಕ್ಕೆ ಕಾಲಿಡ್ತಾ ಇದ್ದಾಗೇ ನಿಮಗೆ ಗುರುಗಳ ಏಂಜಲ್ಸ್ನ ಸಪೋರ್ಟ್ ಇದೆ. ಹಾಗಾಗಿ ನೀವು ಏನೇ ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರು ಕೂಡ ಅಥವಾ ಆಧ್ಯಾತ್ಮಿಕವಾಗಿ ಮುಂದುವರಿಬೇಕು ಅಂದ್ಕೊಂಡಿದ್ರು ಕೂಡ ನೀವು ನೆಮ್ಮದಿಯಾಗಿ ಈ ಏಂಜಲ್ ನಿಮ್ಮ ಜೊತೆಲಿದ್ದಾರೆ, ಫೈರ್ ಗಾರ್ಡಿಯನ್. ಇವರು ನಿಮಗೆ ಸಪೋರ್ಟ್ ಮಾಡ್ತಾರೆ. ನೀವು ಇವರನ್ನು ಇನ್ವೈಟ್ ಮಾಡಿ ಧ್ಯಾನದ ಮೂಲಕ ಇವರ ಹೆಲ್ಪ್ ಮಾಡಿ ಅಂತ ಕೇಳ್ತಾ ನೀವು ಜೀವನದಲ್ಲಿ ಮುಂದುವರೆದ್ರೆ ಎಲ್ಲ ನಿಮ್ಮ ಹೊಸ ದಾರಿ ಏನು ಶುರು ಮಾಡ್ತಾ ಇದ್ದೀರಾ ಅದಕ್ಕೆ ಒಳ್ಳೆಯದಾಗತ್ತೆ ಅನ್ನೋದನ್ನು ತಿಳಿಸ್ತಾ ಇದ್ದಾರೆ. ಜೊತೆಗೆ ಪ್ರಕೃತಿಯೊಂದಿಗೆ ನೀವು ಅದೇ ವಾರಕ್ಕೊಂದು ಸರ್ತಿ ಆಗಲಿ ಮತ್ತು ಯಾವಾಗಲಾದರೂ ಒಂದೊಂದು ಸರ್ತಿ ಪ್ರಕೃತಿಯ ಮಡಿಲಿಗೆ ಹೋಗ್ಬಿಟ್ಟು ಬನ್ನಿ. ಅಥವಾ ಗಿಡ ಮರಗಳನ್ನು ಬೆಳೆಸೋದು, ಗಿಡಗಳನ್ನು ನೆಡೋದು, ಮಣ್ಣಿನ ಜೊತೆಲೆ ಜೊತೆ ಒಂದೆರಡು ಹತ್ತು ಹತ್ತು ನಿಮಿಷ ಕಳೆಯುವಂಥದ್ದು, ಹೂಗಳನ್ನು ಇದನ್ನು ನೋಡೋದು, ಪ್ರಕೃತಿಯ ಮಡಿಲಲ್ಲಿ ಇಡೋದು ಒಳ್ಳೆಯದು ಇರೋದು ನೀವು ಅಂತ ಪ್ರಶಾಂತವಾದ ಮನಸ್ಥಿತಿಯನ್ನು, ಶಾಂತತೆಯನ್ನು ಮತ್ತು ನಿಮ್ಮೊಳಗಡೆ ಇರುವಂತಹ ಎಲ್ಲ ಗೊಂದಲಗಳನ್ನು, ಭಯಗಳನ್ನು ಬ್ಯಾಲೆನ್ಸ್ ಮಾಡುತ್ತಿದ್ದು, ಎಲ್ಲ ರೀತಿಯ ಮನಸ್ಥಿತಿಯನ್ನು ಬ್ಯಾಲೆನ್ಸ್ ಮಾಡಿಕೊಡುವಂಥ ಶಕ್ತಿ ಪ್ರಕೃತಿಗಿದೆ. ಇಲ್ಲಿ ಗಮನಿಸ್ತಾ ಇದ್ದೀರಾ, ಸೂರ್ಯ ಇದ್ದಾನೆ, ಹೊಸ ಮಾರ್ಪಾಡು ಕಾಣ್ತಾ ಇದ್ದೀರಾ, ಪ್ರಕೃತಿ ಇದೆ, ಮೋಡಗಳು, ಆಕಾಶ ಎಲ್ಲನೂ ಅಷ್ಟೇ, ಹುಲ್ಲು, ಈ ಗಿಡಗಳು ಎಲ್ಲನೂ ಜೀವನದಲ್ಲಿ ಪಾಸಿಟಿವ್ ಎನರ್ಜಿಯನ್ನು, ಧನಾತ್ಮಕ ಶಕ್ತಿಯನ್ನು ನಿಮ್ಮಲ್ಲಿ ತಂದುಕೊಡ್ತಾ ಇದೆ. ಅಂದರೆ ಭೂಮಿ ತಾಯಿಯ ಎನರ್ಜಿ ನಿಮ್ಮಲ್ಲಿ ಹರಿತಾ ಇದೆ, ಅವಳ ಕೃಪೆ ನಿಮಗಿದೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ಕಪಿಲ ಮಹರ್ಷಿಗಳು ಅವರ ಆಶೀರ್ವಾದ ನಿಮಗೆ ಸಿಗ್ತಾ ಇದೆ. ಕಪಿಲ ಮಹರ್ಷಿಗಳು ಬಂದು ಕೃಷ್ಣನ ಅವತಾರ ಅಂತ ಹೇಳಬಹುದು.
ನೀವು ನಿಮ್ಮ ನಿಮ್ಮನ್ನು ಈ ನಾವಿವಾಗ ವಿಶುದ್ಧಿ ಚಕ್ರವನ್ನು, ವಿಶುದ್ಧಿ ಚಕ್ರ ಗಂಟಲು ಬರಿ ಬಳಿ ಇರುವಂಥದ್ದನ್ನು ಜ್ಞಾನಮಯ ಕೋಶ ಇದೆ ಅಲ್ಲಿ ಅಂತೀವಿ. ಹಣೆಯ ಭಾಗ ಸಿಕ್ಸ್ತ್ ಸೆನ್ಸ್, ಅದನ್ನು ವಿಜ್ಞಾನಮಯ ಕೋಶ ಅಂತ ಕರಿತೀವಿ. ಅಂದರೆ ನಿಮ್ಮೊಳಗಡೆ ವಿ ನೀವು ಪ್ರತಿಯೊಂದನ್ನು ಅಷ್ಟೇ ಯಾವಾಗಲೂ ನಾವು ಲಾಜಿಕ್ಕಾಗಿ ಯೋಚನೆ ಮಾಡಬಾರ್ದು ದೇವ್ರ ಬಗ್ಗೆ ಇದ್ರ ಬಗ್ಗೆ ಅಂದರೂ ಕೂಡ ನಿಮಗೆ ಕೆಲವೊಂದು ವಿಷಯಗಳು ಸೈಂಟಿಫಿಕ್ಕಾಗಿ ಕೂಡ ಪ್ರೂವ್ ಆಗುತ್ತೆ. ಭಗವಂತ ಇದ್ದಾನೆ, ಅವನ ಶಕ್ತಿ ಇದೆ ಅನ್ನೋದ್ರ ಬಗ್ಗೆ ಅಂತಹ ಅರಿವು ನಿಮ್ಮಲ್ಲಿ ಜಾಸ್ತಿ ಆಗ್ತಾ ಇದೆ. ಆಮೇಲೆ ನಿಮ್ಮನ್ನು ನೀವು ಕಂಡಮ್ ಮಾಡ್ಕೊಳ್ಳೋವಂಥದ್ದು ವಿಷಯ ಅದನ್ನು ಕಡಿಮೆ ಮಾಡ್ಕೋತಾ ಇದ್ದೀರಾ. ಆಮೇಲೆ ನಿಮ್ಮ ಮನಸ್ಸನ್ನು, ಆತ್ಮನನ್ನು, ನಿಮ್ಮ ಜ್ಞಾನವನ್ನು ವಿಸ್ತರಿಸ್ಕೊಳ್ತಾ ಇದ್ದೀರಾ. ಅದನ್ನು ಕಪಿಲ ಮಹರ್ಷಿಗಳು ನಿಮ್ಮಲ್ಲಿ ತುಂಬ್ತಾ ಇದ್ದಾರೆ. ಇವರು ಜ್ಞಾನ ಮುದ್ರೆಯನ್ನು ಇಟ್ಕೊಂಡಿದ್ದಾರೆ ನೋಡಿ, ಅದು ನಿಮ್ಮಲ್ಲಿ ವಿಜ್ಞಾನ ಆ ಕೋಶವನ್ನು ಜಾಗೃತಗೊಳಿಸ್ತಾ ಇದೆ. ಅಂದರೆ ಎಥಿರಿಕ್ ಬಾಡಿ ಅಂತ ಕರಿತೀವಿ ನೋಡಿ, ಅದನ್ನು ಶಕ್ತಿಯುತವಾಗಿ ಮಾಡ್ತಾ ಇದೆ. ಆಮೇಲೆ ಸಾಕಷ್ಟು ಅತೀಂದ್ರಿಯ ಶಕ್ತಿಗಳ ಅನುಭವ ಆಗಬಹುದು. ಮೂರನೇ ಕಣ್ಣು ಉದ್ದೀಪನ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ನೀವು ಈ ಭೂಮಿಯ ಮೇಲಿನ ಏನು ಇವು ಈ ಎಲ್ಲ ವಸ್ತುಗಳ ಬಗ್ಗೆ ನಾವು ಏನು ಆಸೆ ಪಡ್ತಾ ಇರ್ತೀವಿ, ಯಾವ ಮೋಹ ಬಂಧನಗಳಲ್ಲಿರ್ತೀವಿ, ಅದರಿಂದ ಮುಕ್ತಿಯನ್ನು, ಮೋಕ್ಷವನ್ನು ಅಂದರೆ ಮುಕ್ತಿಯನ್ನು ಪಡಿತಾ ಇದ್ದೀರಾ. ಅಂದರೆ ಅದ್ರ ಮೇಲೆ ಜಾಸ್ತಿ ಆಸೆಯನ್ನು ಪಟ್ಕೊಳ್ತೀರಾ. ಒಂದು ಇವಾಗ ಕೆಸರಲ್ಲಿರುವಂತಹ ಕಮಲ ಥರ ಕೆಸರು ಗಂಟದಿರ ಅದು ಹೇಗೆ ಅದನ್ನದು ಶುದ್ಧವಾಗಿ ಸ್ವಚ್ಛವಾಗಿ ಇಟ್ಕೊಳ್ಳುತ್ತೆ, ಆ ರೀತಿ ಬದುಕೋದಿಕ್ಕೆ ಪ್ರಯತ್ನ ಪಡ್ತೀರಾ ಅನ್ನೋದನ್ನು ಈ ಸಿಕ್ಸ್ ಸಿಕ್ಸ್ ಪೋರ್ಟಲ್ ಜೂನ್ ತಿಂಗಳಿನ ಈ ಎನರ್ಜಿಗಳು ನಿಮಗೆ ತಿಳಿಸ್ತಾ ಇದೆ. ನಿಮ್ಮಲ್ಲಿ ಇಷ್ಟು ಬದಲಾವಣೆಯನ್ನು ತಂದುಕೊಡ್ತಾ ಇದೆ, ತಂದ್ಕೋತಾ ಇದ್ದೀರಾ ಅಂತ ತಿಳಿಸ್ತಾ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಎಲ್ರಿಗೂ ಧನ್ಯವಾದ. ಈ ಸೆಷನನ್ನು ಮುಗಿಸ್ತಾ ಇದ್ದೀನಿ.